ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ಆ, ಸಂತೋಷ. ತಾವೆಲ್ಲ ಬಂದು ನನಗೆ ಶುಭ ಕೋರಿದ್ದಕ್ಕೆ ನನ್ನ ಧನ್ಯವಾದಗಳು. ಈಗ ನಮ್ಮ ನಿಲುವೇನಂದ್ರೆ, ನಾವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದೀವಿ. ಪಕ್ಷಕ್ಕೆ ನ್ಯಾಯ ಮಾಡಬೇಕಾಗಿರೋದು ಪ್ರತಿಯೊಬ್ಬ ಕಾರ್ಯಕರ್ತನ ಒಂದು ಪ್ರಥಮ ಆದ್ಯತೆ. ಅದರ ಆದ್ಯತೆ ಪ್ರತಿಯೊಬ್ಬ ಆ ಕಾರ್ಯಕರ್ತನಿಗೂ ಸಂದುತ್ತೆ. ಈಗ ಯಾರ ಅಭ್ಯರ್ಥಿ ಆ, ಅನ್ನೋ ವಿಚಾರಕ್ಕೆ ಬಂದರೆ, ಈಗ ಕೋಲಾರ ಕ್ಷೇತ್ರದಲ್ಲಿ ಈಗ ಸುಮಾರು ಆರು ಏಳು ಬಾರಿ ಕೆ ಎಚ್ ಮುನಿಯಪ್ಪಣ್ಣವರು ಆ, ಸ್ಪರ್ಧಿಸಿ ಇಲ್ಲಿ ಸುಮಾರು ಆರಿಂದ ಏಳು ಬಾರಿ ಅವರು ಲೋಕಸಭಾ ಸದಸ್ಯರಾಗಿ, ಈಗ ಆ, ದೇವನಹಳ್ಳಿ ಕ್ಷೇತ್ರದಿಂದ ಎಮ್ ಎಲ್ ಎ ಆಗಿ ಗೆದ್ದು, ಆ, ಈಗ ಮಂತ್ರಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗ ಅವ್ರ ಅಳಿಯ ಚಿಕ್ಕ ಪೆದ್ದಣ್ಣವ್ರಿಗೆ ಕೊಡಬೇಕು ಅಂತ ಆ, ಒಂದು ಆ, ಮುನಿಯಪ್ಪಣ್ಣವರ ಒಂದು ಆಶಯ. ಹಾಗೂ ಕೆಲವು ನಮ್ಮ ಆ, ಕೋಲಾರ ವಿಧಾನಸಭಾ ಕ್ಷೇತ್ರದ ಆ, ಈಗ ಹಾಲಿ ಮಂತ್ರಿಗಳು, ಕೆಲವು ನಮ್ಮ ಶಾಸಕರು ಆ, ಹಾಗೂ ನಮ್ಮ ರಮೇಶ್ ಕುಮಾರ್ ಸಾಹೇಬರು, ಆ, ಇದು ಏನಾಗಿದೆ, ಬಣ ಅನ್ನೋದು ಇದೆ. ಆದ್ರೆ ಎಲ್ಲದಕ್ಕಿಂತ ಹೆಚ್ಚು ನಾವು ಪಕ್ಷ ನೋಡ್ಬೇಕು. ಈಗ ಆದ್ರಿಂದ ಈಗ ನಾವು ಯಾರಿಗೆ ಈಗ ಪಕ್ಷ ಹೈಕಮಾಂಡು ತೀರ್ಮಾನ ಕೊಟ್ಟು ಯಾರನ್ನೇ ಅಭ್ಯರ್ಥಿ ಮಾಡ್ಲಿ, ಈಗ ಹೇಗಿದೆ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಪಂಚ ಗ್ಯಾರಂಟಿಗಳು ಏನು ಅನುಷ್ಠಾನವಾಗಿ ಇಂಪ್ಲಿಮೆಂಟ್ ಆಗಿ ಇವತ್ತು ಆ, ಜನಗಳಲ್ಲಿ ಮನೆ ಮನೆಗೂ ತಲುಪಿವೆ, ಅದರ ಆಧಾರದ ಮೇಲೆ. ಆಮೇಲೆ ನಮ್ಮ ಕೋಲಾರ ಕ್ಷೇತ್ರ ಹಿಂದಿನ ಕಾಲದಿಂದ ನೋಡ್ಬೇಕಂದ್ರೆ ಕಾಂಗ್ರೆಸ್ ಪರವಾಗೇ ಯಾವತ್ತೂ ನಿಂತಿದೆ. ಮೊನ್ನೆ ಸ್ವಲ್ಪ ನಮ್ಮ ಕಾಂಗ್ರೆಸ್ನ ಈ ಒಂದು ಗೊಂದಲಗಳಲ್ಲಿ ಆ, ಬೇರೆ ಒಂದು ಬಿಜೆಪಿಗೆ ಅವಕಾಶ ಐತೆ ಹೊರತು, ಈ ಕೋಲಾರ ಕ್ಷೇತ್ರ ಅನ್ನೋದು ಎಂದೆಂದಿಗೂ ಕಾಂಗ್ರೆಸ್ ಕ್ಷೇತ್ರ ಇದು. ಈಗಲೂ ಅಷ್ಟೇ. ಈಗ ಒಗ್ಗಟ್ಟಾಗಿ ಈಗ ಏನು ಎರಡೂ ಬಣ ಇದೆ. ಈಗ ಮುನಿಯಪ್ಪಣ್ಣವ್ರ ಬಣ ಅಂತಾರೆ, ಈಗ ಕೆಲವರು ನಮ್ಮ ಶಾಸಕರು ಸಚಿವರ ಬಣ ಅಂತಾರೆ. ಸಿ ಎರಡೂ ಬಣಗಳು ಒಂದಾಗಿ ಯಾರಿಗೆ ಆಗ್ಲಿ ಬೆಂಬಲವಾಗಿ ನಿಂತು ಮಾಡಿದರೆ ನೂರಕ್ಕೆ ನೂರು ಪರ್ಸೆಂಟ್ ಈ ಕೋಲಾರ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಆ, ಅಭ್ಯರ್ಥಿ ಗೆಲುವು ಸಾಧಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಈಗಿನ ಒಂದು ಇದು ನೋಡಿದ್ರೆ ನಮ್ಮ ಕರ್ನಾಟಕ ರಾಜ್ಯದ ಒಂದು ಲೋಕಸಭಾ ಚುನಾವಣೆ ತಗೊಂಡ್ರೆ ಕಾಂಗ್ರೆಸ್ಗೆ ಈಗ ಏನು ನಮ್ಮ ಡಿ ಸಿ ಎಂ ಅವರು, ನಮ್ಮ ಶಿವಕುಮಾರ್ ಜಿ ಅವರು ಏನು ಹೇಳಿದ್ದಾರೆ, ನಾವು ಇಪ್ಪತ್ತು ಸೀಟ್ ಮೇಲೆ ಗೆಲ್ತೀವಿ ಅಂತ, ಅದೇನು ಹಿಂದಕ್ಕೆ ಹೋಗಲ್ಲ, ಗೆಲ್ಲೋ ಒಂದು ಸೂಚನೆಗಳು ಕಾಣ್ತಾ ಇವೆ. ಇಲ್ಲ, ಅದು ಇವತ್ತು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಹಾಗೂ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಜಿ ಅವರೆಲ್ಲ ಸೇರಿ ಇನ್ನು ಕೂತು ಸಂಧಾನ ಮಾಡಿ ಯಾರೋ ಒಬ್ಬರಿಗೆ ತೀರ್ಮಾನ ಮಾಡ್ತಾರೆ. ಏನಂದ್ರೆ ಈಗ ನಾವು ಎಷ್ಟೇ ಎಲ್ಲ ಇದು ಮಾಡ್ಕೊಂಡ್ರು ಆ ಒಂದು ಸೀಟ್ ಚಿಕ್ಕಪೆದ್ದಣ್ಣವ್ರಿಗೋ ಇಲ್ಲ ಎಲ್ ಹನುಮಂತಯ್ಯನವ್ರಿಗೋ ಇಲ್ಲ ಇನ್ನು ಬೇರೊಬ್ಬರಿಗೋ ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಸೊ ಎಲ್ಲರೂ ಈಗ ಒಟ್ಟಾಗಿ ಹೋದ್ರೇನೆ, ಈಗ ಪಕ್ಷ ಅಂದಮೇಲೆ ಈಗ ಶಾಸಕರು ಯಾರು? ಕಾಂಗ್ರೆಸ್ ಪಕ್ಷದವರೇ. ಮಂತ್ರಿಗಳ್ಯಾರು? ಕಾಂಗ್ರೆಸ್ ಪಕ್ಷದವರೇ. ಕೆ ಎಚ್ ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣವ್ರು ಯಾರು? ಅವರು ಕಾಂಗ್ರೆಸ್ ಪಕ್ಷದವರೇ. ಎಲ್ ಹನುಮಂತಯ್ಯನವ್ರು ಯಾರು? ಅವರು ಕಾಂಗ್ರೆಸ್ ಪಕ್ಷದವರು. ಆದ್ರಿಂದ ನಾವೆಲ್ಲ ಕಾಂಗ್ರೆಸ್ ಕುಟುಂಬದವರು ಒಂದಾಗಿ ಹೋದ್ರೆ ಗೆಲ್ತೀವಿ. ಈಗ ಒಂದಾಗಿ ಹೋಗ್ಲಿಲ್ಲ ಅಂದ್ರೆ ಇದಕ್ಕೆ ಮೊನ್ನೆ ಲಾಸ್ಟ್ ಚುನಾವಣೆ ಏನು ನಮ್ಮ ಕೆ ಎಚ್ ಮುನಿಯಪ್ಪನವ್ರ ಸೋಲಿಗೆ ಇದಾಯ್ತು, ಸೇಮ್ ಅದೇ ಆಗುತ್ತೆ. ಬಟ್ ಅದಕ್ಕೆ ಅವಕಾಶ ಕೊಡದೆ ಎಲ್ಲರೂ ಸೇರಿ ಒಟ್ಟಿಗೆ ಹೋದ್ರೆ ಇದು ಕಾಂಗ್ರೆಸ್ಗೆ ಅನುಕೂಲವಾಗುತ್ತೆ ಅನ್ನೋ ಒಂದು ಆ ಸೂಚನೆ ಜನಗಳಲ್ಲಿ, ಪಬ್ಲಿಕಲ್ಲಿ ಬರ್ತಾ ಇದೆ. ಅದಕ್ಕೆ ಒಗ್ಗಟ್ಟಾಗಿ ಹೋದ್ರೇನೆ ಇದು ನನ್ನ ನನ್ನ ಪ್ರಕಾರ ಹೈಕಮಾಂಡು ಏನು ನಮ್ಮ ಹಿರಿಯ ಧುರೀಣರಿದ್ದಾರೆ ಇದನ್ನು ಸರಿಪಡಿಸ್ತಾರೆ. ಇವತ್ತು ರಾಜೀನಾಮೆ ಅದು ನಡೆದಿರುತ್ತೆ. ಯಾಕಂದ್ರೆ ಬಣ ಅಂದಮೇಲೆ ರಾಜಕೀಯ ಈ ಒಂದು ರಾಜಕೀಯ ಚುನಾವಣೆಗಳ ಒಂದು ಟೈಮಲ್ಲಿ ಇವೆಲ್ಲ ಕಾಮನ್ ಆಗಿ ಬರೋ ಇದೆ. ಆದ್ರಿಂದ ಸ್ವಲ್ಪ ಮನಸ್ತಾಪಗಳಿರ್ತವೆ, ಅದನ್ನ ಸರಿಪಡಿಸಿ ಯಾರೋ ಒಬ್ಬರಿಗೆ ಅನೌನ್ಸ್ ಮಾಡಿ ಒಟ್ಟು. ಇಲ್ಲಿ ಈಗ ಈ ಕ್ಷೇತ್ರದಲ್ಲೂ ಅಷ್ಟೇ ನಮ್ಮ ಆ ಕಾಂಗ್ರೆಸ್ ಮೊನ್ನೆ ಅಭ್ಯರ್ಥಿ ಆಗಿದ್ದಂತ ರಾಜುಗೌಡರು, ಈಗ ನಮ್ಮ ಪುಟಾಂಜಪ್ಪನವ್ರನ್ನ ಇಬ್ಬರನ್ನೂ ಸೇರಿ ಗಮನಕ್ಕೆ ತಗೊಂಡು ಈಗ ಒಟ್ಟಿಗೆ ಹೋಗ್ಬೇಕಂತೇಳಿ ಒಂದು ಸಂಧಾನ ಮಾತುಕತೆ ನಡೆದ ಆ ಥರ ಅದನ್ನು ಎಲ್ಲ ಸಂಧಾನ ಮಾಡಿ ನಡ್ಸ್ಕೊಂಡು ಹೋಗ್ತಾರೆ. ಈಗ ಮೈತ್ರಿ ಅಭ್ಯರ್ಥಿ ಗೆಲುವು ಖಚಿತ ಅನ್ನೋದಕ್ಕಿಂತ ಚುನಾವಣೆ ಎದುರಿಸದಲ್ಲೇ ಗೊತ್ತಾಗೋದು. ಈಗ ನಾವು ಟೂ ಅರ್ಲಿ ಟು ಸ್ಪೀಕ್ ಅಂದಂಗೆ ಅತಿ ಮುಂಚಿತವಾಗಿ ಹೇಳಕ್ಕೆ, ಮಾತುಗಳು ಹೇಳಕ್ ಅಷ್ಟಲ್ಲ, ಮತದಾರ ಪ್ರಭು ಈಗ ಯಾರ ಕಡೆ ವಾಲ್ತಾನೆ ಅನ್ನೋದು ಇದು. ಯಾಕಂದ್ರೆ ಆ ಈ ಒಂದು ಐದು ವರ್ಷಗಳಲ್ಲಿ ನಮ್ಮ ಬಿಜೆಪಿ ಅಭ್ಯರ್ಥಿ ಏನು ಗೆದ್ದಿದ್ರು, ಅವ್ರು ಯಾವ ತರ ಸ್ಪಂದಿಸಿದ್ರು, ಯಾವ ತರ ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿ ನಡ್ಕೊಂಡವ್ರೆ ಅನ್ನೋದು ನಮಗೆಲ್ಲ ಅನುಭವಗಳಾಗಿದೆ. ಆದ್ದರಿಂದ ಆ ಬಿಜೆಪಿಯವರು ಮನಸ್ಥಿತಿಗಳೇನು ಅನ್ನೋದು ಈಗಾಗಲೇ ಜನ ತಿಳ್ಕೊಂಡಿದ್ದಾರೆ. ಈ ಕೋಲಾರ ಕ್ಷೇತ್ರದಲ್ಲಿ, ಬೇರೆ ಕ್ಷೇತ್ರಗಳು ಹೇಗಾದ್ರೂ ಬಿಡಿ, ಕೋಲಾರ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಈ ಸರ್ತಿ ಯಾರೇ ನಿಂತರು, ಯಾವ ಮೈತ್ರಿ ಅಭ್ಯರ್ಥಿ ನಿಂತರು, ಈ ನಮ್ಮ ಕಾಂಗ್ರೆಸ್ ಏನು ವರಿಷ್ಠರು ಇಲ್ಲೆಲ್ಲ ಇದ್ದಾರೆ, ಎಲ್ಲ ಒಂದಾಗಿ ಒಗ್ಗೂಡಿ ಹೋದ್ರೆ ಸುಮಾರು ಒಂದು ಲಕ್ಷ ಎರಡು ಲಕ್ಷ ಓಟ್ಗಳಿಂದ ಮುಂದೆ ಗೆಲುವು ಸಾಧಿಸ್ತಾರೆ.
ಶಿಡ್ಲಘಟ್ಟದಲ್ಲಿ ಲೋಕಸಭಾ ಚುನಾವಣೆಗೆ ನೀವು ಪ್ರಚಾರವಾಗಿ ಆ, ಇರ್ತೀರಾ ಸರ್?
ಎಲ್ಲ ಪಕ್ಷದ ಪರವಾಗಿ ನಾನು ಇದ್ದೇ ಇರ್ತೀನಿ, ಇದ್ದೇ ಇರ್ತೀನಿ. ಯಾಕಂದ್ರೆ ನಮ್ಮೆಲ್ಲರಿಗಿಂತ ದೊಡ್ಡದ ಪಕ್ಷ, ಆ ಪಕ್ಷಕ್ಕೆ ನಾವು ಬೆಂಬಲವಾಗಿ ನಿಲ್ಲಲೇಬೇಕು. ಸಾಮಾನ್ಯ ನಾವು ಕಾರ್ಯಕರ್ತರಾಗಿ, ಕಾಂಗ್ರೆಸ್ ಕಟ್ಟಾಳುಗಳಾಗಿ ಅದು ನಮ್ಮ ಆದ್ಯ ಕರ್ತವ್ಯ ಅದು.
ಚಿಕ್ಕಬಳ್ಳಾಪುರದಲ್ಲಿ ಯಾರು ಗೆಲ್ಬೋದು ಸರ್?
ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರ ತಗೊಂಡ್ರೆ ಆ ನನ್ನ ಪ್ರಕಾರ ಈಗ ಬಿಜೆಪಿಯ ಗೊಂದಲಗಳು ನೀವು ನೋಡಿದ್ದೀರಾ. ಆಗ ಹಾಲಿ ಮಂತ್ರಿಗಳಾದಂಥ ಸುಧಾಕರ್ ಅವರು ಎಮ್ ಎಲ್ ಎ ಇದರಲ್ಲೇ ಸೋತಿದ್ರು. ಈಗ ನನ್ನ ಅನಿಸಿಕೆ ಏನಂದ್ರೆ ಕಾಂಗ್ರೆಸ್ಗೆ ನೂರಕ್ಕೆ ನೂರು ಪರ್ಸೆಂಟ್ ಗೆಲುವು ನಿಶ್ಚಿತ.